Sabeetu ಬಹುಶಃ ಒಂದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿದಿರಬೇಕು, ಒಂದು ಇಂಗ್ಲೀಷ್ ಕಾದಂಬರಿ ಓದಿದೆ. ಕಾದಂಬರಿ ಅಲ್ಲ, ಅದೊಂದು ನೀಳ್ಗತೆ ಅನ್ಬೋದು. ಓದಿದಾಗ ನನಗೆ ಇಡೀ ಪುಸ್ತಕ ಓದಿ ಮುಗಿಸಿದ ಮೇಲೂ ಯಾರು ಕೊಲೆ ಮಾಡಿದ್ದು, ಯಾಕೆ ಕೊಲೆ ಮಾಡಿದ್ರು ಅಂತ ಗೊತ್ತಾಗಲಿಲ್ಲ. ಆವಾಗ ನನಗೆ ಅನುಮಾನ ಬಂತು, ಇದು ಒಳ್ಳೆ ಸ್ಟಫ್ ಆಗುತ್ತೆ ಅಂತ. ನೋಡಿದೆ, ಕಾಪಿರೈಟ್ ದಾಟಿತ್ತು. ಅದರಿಂದ ಅದನ್ನೇನು ಮಾಡಿದೆ, ಅವರು ನ್ಯೂಯಾರ್ಕು, ಮಯಾಮಿ ಅಂತೆಲ್ಲ ಬರೆದಿದ್ದರು, ಶಿಕಾಗೋ ಅಂತೆಲ್ಲ. ನಾನು ಅದನ್ನ ಬೆಂಗಳೂರು, ಮೈಸೂರು, ಪುಣೆ ಅಂತ ಮಾಡಿ ಅದರಲ್ಲಿ ಇವನು ಪತ್ತೆದಾರನ ಹೇ ಪ್ರೇಮಿ ಬರ್ತಾಳೆ, ಇಲ್ಲಿ ನನ್ನ ಪತ್ತೆದಾರನ ಮಗಳನ್ನು ಸೃಷ್ಟಿ ಮಾಡಿ ಆ ಪತ್ತೆದಾರ ವೈಶಂಪಾಯನ ಅಂತ ತುಂಬ ಅದು ಬರೀಬೇಕು ಅಂದ್ಕೊಂಡೆ ಅವನ ಬಗ್ಗೆ, ಬಟ್ ಆಮೇಲೆ ಬರೀಲಿಲ್ಲ ಅಂತ ಇಟ್ಕೊಳ್ಳಿ. ವೈಶಂಪಾಯನನ ಹತ್ರ ಬರ್ತಾಳೆ ಒಬ್ಬಳು, ನಮ್ಮ ಅಣ್ಣನ ಸ ನಮ್ಮ ಅಣ್ಣನ ಕೊಲೆ ಆಗಿದೆ ಅಂತ. ಸ್ವಲ್ಪ ಹೊತ್ತಿಗೆ ಯಾರೋ ಒಬ್ಬ ಬರ್ತಾನೆ, ನನ್ನ ತಂಗಿ ನಿನ್ನ ಮನೇಲಿದ್ದಾಳೆ ಅಂತ. ಅದು ಭಾಳ ಕುತೂಹಲಕಾರಿಯಾಗಿ ಹೋಗುತ್ತೆ ಸಾಬೀತು. ಒಂಥರ ಒಂದು ರಾತ್ರಿಯಲ್ಲಿ ನಡೆಯೋ ಕಥೆ. ಅವನು ಮಗಳ ಬರ್ತ್ಡೇ ಹೊತ್ತಿಗೆ ಬರ್ತೀನಿ ವಾಪಸ್ಸು, ಬಂದು ಕೇಕ್ ಕಟ್ ಮಾಡೋಣ ಅಂತ ಹೇಳಿರ್ತಾನೆ. ಸೊ ಒಂದು ರಾತ್ರಿಯಲ್ಲಿ ಅವ್ನು ಹುಡುಕ್ತಾನೆ ಎಲ್ಲ ಬೆಂಗಳೂರಿನ ಅನೇಕ ಜಾಗಗಳಿದೆ, ಹಲಸೂರು ಕೆರೆ ಅದು ಇದು ಎಲ್ಲ ತೊಗೊಂಡಿದ್ದೀನಿ. ಕಾದಂಬರಿ ಮುಗಿದಾಗ ಒಂಥರ ಒಂದು ತೃಪ್ತಿ ಸಿಕ್ತು ಬರೆದಿದ್ದಕ್ಕೆ. ಇದು ಈಶ್ವರ ದೈತೋಟ ಅವರು ಅವಾಗ ಉದಯವಾಣಿಲಿದ್ದರು. ಅವರು ಸಾಪ್ತಾಹಿಕ ಪುರವಣಿನಲ್ಲಿ, ಉದಯವಾಣಿನಲ್ಲಿ ಇಪ್ಪತ್ತೊಂಬತ್ತು ವಾರ ಅದನ್ನ ಪ್ರಕಟಿಸಿದ್ರು ಸಾಬೀತು. ಕೊಲೆ ಅಥವಾ ಪತ್ತೆದಾರಿ ಅಂತ ನಾನು ಆ ಒಂದು ಪಟ್ಟ ಇರೋವಂಥದ್ದು ಬಹುಶಃ ಇದು ಎರಡನೇ ನಾ ಬರೆದಿದ್ದು ಪರಿಶೋಧ ಆದಮೇಲೆ. ಯಾಕೆಂದರೆ ಸಾಮಾನ್ಯ ನಾನು ಕಾದಂಬರಿಗಳು ರೋಚಕ ಇರ್ತವೆ, ಇಲ್ಲ ಅಂದರೆ ಸಸ್ಪೆನ್ಸ್ ಇರ್ತವೆ. ಆದರೆ ಕೊಲೆ ಆದಮೇಲೆ ಕೊಲೆ ಯಾರು ಮಾಡಿದ್ದು, ಕೊಲೆಗಾರನ ಕಂಡುಹಿಡಿದಿದ್ದು ಹೇಗೆ, ಇವೆಲ್ಲ ಬರೆದಿರೋದು ನಾನು ಕಡಿಮೆ ಅಂತಲೇ ಹೇಳಬೇಕು. ಇದು ಎರಡನೇದು ಅದರಲ್ಲಿ ಸಾಬೀತು. ಪದನೂ ಅಷ್ಟೇ, ಅದು ಟು ಪ್ರೂವ್, ಪ್ರೂವ್ಡ್, ಪ್ರೂಫ್ ಅಂತ ಬರೋದ್ರಿಂದ ಸಾಬೀತು ಅಂತ ಕೊಟ್ಟೆ. ನನಗೆ ಇಷ್ಟವಾದ ಇನ್ನೊಂದು ಕಾದಂಬರಿ ಇದು. ನಮಸ್ಕಾರ.